ನಾವು ಮಾತನಾಡಬೇಕಾಗಿರ್ತಕ್ಕಂಥದ್ದು ವಿಷಯಾಧಾರಿತವಾದಂಥ ಚರ್ಚೆಗಳು, ರಾಜ್ಯವನ್ನ ಮುನ್ನಡೆಸ್ತಕ್ಕಂಥದ್ದಕ್ಕೆ ನಮಗೆ ಸಿಗ್ತಕ್ಕಂಥ ಸಲಹೆಗಳು. ಏಕೆಂದರೆ ಈಗ ತಾನೇ ನನಗೊಂದು ಕರೆ ಬಂತು. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಿಂದ ಒಬ್ಬರು ರೈತರು ನನಗೆ ಕರೆ ಮಾಡಿದ್ರು. ಬಹಳ ವರ್ಷಗಳಿಂದ ಅಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ವಿಚಾರ ಅಲ್ಲಿ ರೈತರುಗಳು ಹೋರಾಟ ಮಾಡ್ತಾ ಇದ್ದಾರೆ. ಸಾವಿರಾರು ಎಕರೆ ಭೂಮಿ ಈಗಾಗಲೇ ಸರ್ಕಾರ ತನ್ನ ಸ್ವಾಧೀನಕ್ಕೆ ತಗೊಂಡಾಗಿದೆ, ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. ಈಗ ಉಳಿದಿರ್ತಕ್ಕಂಥದ್ದು ಅಲ್ಪ ಸ್ವಲ್ಪ ಜಮೀನು ರೈತರದು. ಅದನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಸರ್ಕಾರ ತಗೊಬಿಟ್ರೆ ಅಲ್ಲಿ ಯಾರು ಕೂಡ ರೈತರು ವಾಸವೇ ಆಗಿರೋದಿಲ್ಲ. ಅಂಥ ಪರಿಸ್ಥಿತಿ ಇವತ್ತು ರೈತರು ಎದುರು ನೋಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಕುಮಾರಣ್ಣವರು ಎರಡು ಬಾರಿ ರೈತರ ಪರವಾಗಿ ಹೋಗಿ ಚನ್ನರಾಯಪಟ್ಟಣ ಹೋಬಳಿಲೇ ಕೂತು, ಜೊತೆಲಿ ಜಿಲ್ಲಾ ಕೇಂದ್ರದಲ್ಲಿ ಕೂತು ರೈತರ ಪರವಾಗಿ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಇದೆ. ಕೃಷ್ಣಾರೆಡ್ಡಿ ಸಾಹೇಬರು ಮಾತಾಡ್ಬೇಕಾದ್ರೆ ನಾವು ಫೋನಲ್ಲಿ ಮಾತನಾಡ್ತಾ ಇದ್ದೆ, ಒಬ್ಬರು ರೈತರು ನನಗೆ ಫೋನ್ ಮಾಡಿದ್ರು, ದಯವಿಟ್ಟು ನಮ್ಮನ್ನ ಕಾಪಾಡಬೇಕು ಸಾರ್, ಸಂಪೂರ್ಣವಾಗಿ ಲ್ಯಾಂಡ್ ಅಕ್ವಿಸಿಷನ್ ಆಗ್ಬಿಟ್ರೆ ನಾವು ಯಾರು ಉಳಿಲಿಕ್ಕಿಲ್ಲ ಇಲ್ಲಿ ಹೋಬಳಿನಲ್ಲಿ. ಇಲ್ಲಿ ರೈತರು ಬಹಳ ಜನ ಕೃಷಿ ಮೇಲೆ ಅವಲಂಬಿತರಾಗಿ ಜೀವನ ಮಾಡ್ತಾ ಇದ್ದಾರೆ, ನಮ್ಮ ಪರಿಸ್ಥಿತಿಗಳೆಲ್ಲ ಏನಾಗಬೇಕು, ನಮಗೆ ಬೇರೆ ಇನ್ನೇನು ದಾರಿ ತೋಚ್ತಾ ಇಲ್ಲ ಅಂತ ಫೋನ್ ಮಾಡಿದ್ರು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಅಣ್ಣ, ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮಾತನಾಡಬೇಕು ಅಂತಕ್ಕಂಥದ್ದಾದ್ರೆ, ಇವತ್ತು ಕೆ ಸಿ ವ್ಯಾಲಿ ಮತ್ತೆ ಎಚ್ ಎನ್ ವ್ಯಾಲಿ, ಬೆಂಗಳೂರು ಪ್ರದೇಶದಿಂದ ಏನು ಕೊಳಚೆ ನೀರು ಹರಿದು ಬರ್ತದೆ, ಅದನ್ನ ಇವತ್ತು ನಮ್ಮ ಇಲ್ಲಿ ಸ್ವಾಭಿಮಾನಿ ರೈತರುಗಳು ಅವರ ಕೃಷಿ ಚಟುವಟಿಕೆಗಳಲ್ಲಿ ತರಕಾರಿ ಬೆಳೀತಕ್ಕಂಥದಕ್ಕೆ, ಹಣ್ಣನ್ನ ಉತ್ಪಾದನೆ ಮಾಡ್ತಕ್ಕಂಥದ್ದಕ್ಕೆ ಬಳಸ್ತಾ ಇದ್ದೀರಿ. ಅದು ಎಂಥದ ಎರಡನೇ ಹಂತದ ಶುದ್ಧೀಕರಣ ಮಾಡಿಬಿಟ್ಟಿದ್ದೀವಿ, ಈಗ ಮೂರನೇ ಹಂತದ ಶುದ್ಧೀಕರಣ ಮಾಡ್ಬಿಡ್ತೀವಿ ಅಂತ ಹೇಳ್ತಾವ್ರೆ. ನನ್ನ ಪ್ರಕಾರ ಇಡೀ ವಿಶ್ವದಲ್ಲೇ, ಭಾರತ ದೇಶ ಬಿಟ್ಬಿಡಿ, ಇಡೀ ವಿಶ್ವದಲ್ಲೇ ಕೊಳಚೆ ನೀರನ್ನ ಶುದ್ಧೀಕರಣ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿವರೆಗೂ ಯಾವ ದೇಶದಲ್ಲೂ ಕೂಡ ಅದು ಇಲ್ಲಿವರೆಗೂ ಅದನ್ನ ಕಾಣ್ಲಿಕ್ಕೆ ಸಾಧ್ಯವೇ ಆಗಿಲ್ಲ. ಅದು ಎಲ್ಲಿಂದ ಮೂರನೇ ಹಂತದ ಶುದ್ಧೀಕರಣ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಮತ್ತೊಂದು ಕಡೆ ಕೃಷ್ಣ ಸಾಹೇಬ್ರು, ಕೃಷ್ಣಾರೆಡ್ಡಿ ಸಾಹೇಬ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಎತ್ತಿನೊಳೆ ಯೋಜನೆ, ಎತ್ತಿನೊಳೆ ಯೋಜನೆ ಪ್ರಾರಂಭ ಆದಂಥದ್ದು ಹಿಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿಯ ಕಾಲಘಟ್ಟದಲ್ಲಿ. ಆ ಎತ್ತಿನ ಯೋ ಯೋಜನೆ ಹನ್ನೆರಡೂವರೆ ಸಾವಿರ ಕೋಟಿಗೆ ಏನು ಫಂಡ್ ಅಲೋಕೇಶನ್ ಆಗಿತ್ತು, ಅಲ್ಲಿಂದ ಪ್ರಾರಂಭ ಆಗಿ ಇವತ್ತು ಮೂವತ್ತು ಮೂವತ್ತೈದು ಸಾವಿರ ಕೋಟಿಗೆ ಹೋಗಿ ತಲುಪಿದೆ.
ಎತ್ತಿನ ಯೋ ಎತ್ತಿನ ಹೊಳೆ ಯೋಜನೆ ಮೂಲಕ ಕೋಲಾರ ಚಿಕ್ಕಬಳ್ಳಾಪುರ ಟೇಲ್ ಎಂಡ್ ಭಾಗಕ್ಕೆ ನೀರನ್ನು ತಗೊಂಡು ಬರಬೇಕು ಅಂತಕ್ಕಂಥದ್ದು ಆ ಯೋಜನೆ ಮೂಲ ಉದ್ದೇಶ, ಮೂಲ ಗುರಿಯಾಗಿತ್ತು. ಆದರೆ ಎತ್ತಿನ ಹೊಳೆ ಯೋಜನೆ ಇವತ್ತು ಎಲ್ಲಿಗೆ ಬಂದು ನಿಂತಿದೆ? ಸಕಲೇಶ್ಪುರದಿಂದ ಒಂದಂತ ಕೆಳಗಡೆ ಬಂದು ನಿಂತಿದೆ. ಅಲ್ಲಿಂದ ಕೆಳಗಡೆ ಇನ್ನಿವರೆಗೂ ಬರ್ಲಿಕ್ಕೆ ಆಗೇ ಇಲ್ಲ. ಎಷ್ಟು ವರ್ಷ ಆಯಿತು? ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಿಂದ ಇಲ್ಲಿವರೆಗೂ ಎತ್ತಿನ ಎಳೆ ಎಳೆ ಯೋಜನೆ ಹೆಸರಿನಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಮತ್ತೆ ಎಸ್ಟಿಮೇಟ್ನ ಜಾಸ್ತಿ ಮಾಡ್ತಕ್ಕಂಥದ್ದು, ಹನ್ನೆರಡುವರೆ ಸಾವಿರ ಇರ್ತಕ್ಕಂಥದ್ದನ್ನ ಇವತ್ತು ಮೂವತ್ತು ಸಾವಿರಕ್ಕೆ ಎತ್ಕೊಂಡೋಗಿ ಇಟ್ಟಿದ್ದಾರೆ. ಇದು ನಿಜಕ್ಕೂ ಕೂಡ ಇವರು ಶಾಶ್ವತವಾಗಿ ಕೋಲಾರ ತಾಲೂಕಿಗೆ ಎತ್ತಿನ ಹೊಳೆ ಯೋಜನೆ ಮೂಲಕ ಇವತ್ತು ನೀರಾವರಿಯನ್ನು ಕಲ್ಪಿಸ್ಕೊಡ್ಲಿಕ್ಕೆ ಆಗ್ತದೆಯೇ? ಇವತ್ತು ಇಲ್ಲಿರ್ತಕ್ಕಂಥ ರೈತರು ಒಂದಷ್ಟು ಜನ ಟೊಮೆಟೊ ಬೆಳಿತೀರಿ, ಇನ್ನೊಂದಷ್ಟು ಜನ ಮಾವು ಬೆಳೆಗಾರರಿದ್ದೀರಿ. ಇತ್ತೀಚೆಗೆ ಮಾವು ಬೆಳೆಗಾರರು ಸಂಕಷ್ಟಕ್ಕೆ ಒಳಗಾಗಿದ್ದೀರಿ. ಮಾವು ಬೆಳೆದಿರ್ತಕ್ಕಂಥ ರೈತರು, ಆ ರೈತ ಬೆಳೆದಿರ್ತಕ್ಕಂಥ ಮಾವಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಖರೀದಿ ಆಗ್ತಾ ಇಲ್ಲ ಅಂತಕ್ಕಂಥ ಆಕ್ರೋಶದಿಂದ ಆ ಮಾವನ್ನ ಬೀದಿಲಿ ಚೆಲ್ದಿದ್ದೀರಿ. ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಏನ್ ಮಾಡಿದ್ರು, ಕೇಂದ್ರದ ಕೃಷಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ರವ್ರಿಗೆ ಒಂದು ಪತ್ರ ಬರೀತಾರೆ. ದಯವಿಟ್ಟು ಮಾವು ಬೆಳೆಗಾರರು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲೆಲ್ಲ ಹೆಚ್ಚಾಗಿರ್ತಕ್ಕಂಥವ್ರು, ಅವ್ರನ್ನ ಹೇಗಾದ್ರೂ ಉಳಿಸಿ ಹೇಗಾದ್ರೂ ಖರೀದಿ ಮಾಡ್ತಕ್ಕಂಥದಕ್ಕೆ ಖರೀದಿ ಕೇಂದ್ರಗಳಲ್ಲಿ ಒಂದು ಆದೇಶವನ್ನು ಹೊರಡಿಸಿ ಅಂತಕ್ಕಂಥ ಮನವಿ ಮಾಡ್ತಾರೆ. ಆಗ ಅದಕ್ಕೆ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ಜಿರವರು ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ನಷ್ಟು ಮಾವನ್ನ ಖರೀದಿ ಮಾಡ್ತೇವೆ ಅಂತಕ್ಕಂಥ ಆದೇಶವನ್ನು ಹೊರಡಿಸಿದ್ದಾರೆ ಈಗಾಗಲೇ. ಇದು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಶಕ್ತಿ, ರೈತರ ಪರವಾಗಿ ಅವ್ರಿಗಿರ್ತಕ್ಕಂಥ ಕಾಳಜಿ. ಅನೇಕ ಸಂದರ್ಭದಲ್ಲಿ ಪಕ್ಷ ಸಾಬೀತು ಮಾಡಿದೆ. ಅತ್ಯಂತ ಅಲ್ಪ ಅವಧಿನಲ್ಲಿ ವಿಶೇಷವಾಗಿ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬ್ರು ಹೇಳಿದಂತೆ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತು, ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ರು. ಯಾತಕ್ಕೆ ಈ ಮಾತು ಉದ್ಭವ ಆಯಿತು? ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಇಂದಿನ ಮುಖ್ಯಮಂತ್ರಿಗಳೇ ಅಂದು ಮುಖ್ಯಮಂತ್ರಿ ಆಗಿದ್ರು. ರೈತರು ಸಾಕಷ್ಟು ಜನ ಇಡೀ ರಾಜ್ಯದ ಉದ್ದಗಲಕ್ಕೂ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾದವು. ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ವಿರೋಧ ಪಕ್ಷದಲ್ಲಿದ್ದರು.
ನನಗೆ ತಿಳಿದಾಗೆ, ನಮ್ಮ ಕಾರ್ಯಕರ್ತರಿಗೂ ಗೊತ್ತಿದ್ದಾಗೆ, ಸನ್ಮಾನ್ಯ ಕುಮಾರಣ್ಣವರು ಅನೇಕ ಜನ ರೈತಾಪಿ ವರ್ಗದ ಮನೆಗಳಿಗೆ ಹೋದ್ರು. ಅವ್ರ ಕೈಲಾದ ಮಟ್ಟಕ್ಕೆ ಸಹಾಯವನ್ನ ಮಾಡಿ ನೆರವನ್ನ ಕೊಟ್ಟು ಅಲ್ಲಿಂದ ಅವರು ಒಂದು ದೃಢ ಸಂಕಲ್ಪವನ್ನು ತೊಡ್ತಾರೆ. ಮುಂದಿನ ಚುನಾವಣೆಯಲ್ಲಿ ನನಗೆ ರಾಜ್ಯದ ಜನತೆ ಸಂಪೂರ್ಣ ಬಹುಮತದಿಂದ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ರೈತರ ಸಾಲವನ್ನ ಒಮ್ಮೆ ನಾನು ಮನ್ನಾ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡ್ತಾರೆ, ಘೋಷಣೆನೂ ಮಾಡ್ತಾರೆ ಹದಿನೆಂಟರಲ್ಲಿ. ಆದರೆ ನಮಗೆ ಬಂದಂಥ ಸೀಟ್ಗಳು ಕೇವಲ ಮೂವತ್ತೇಳು. ಆ ಮೂವತ್ತೇಳು ಸೀಟ್ಗಳನ್ನ ಇಟ್ಕೊಂಡು ಕುಮಾರಣ್ಣವರು ಅವ್ರು ಕೊಟ್ಟಂತ ಮಾತನ್ನ ವಾಪಸ್ ತಗೊಳ್ಳಿಲ್ಲ, ಬದಲಾಗಿ ಉಳಿಸ್ಕೋತಾರೆ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ನವರು ಐದು ಗ್ಯಾರಂಟಿ ಬಗ್ಗೆ ಚರ್ಚೆ ಮಾಡ್ತಾರೆ. ಐದು ಗ್ಯಾರಂಟಿಗೆ ಪ್ರತಿ ವರ್ಷ ನಿಮ್ಗೆ ಎಷ್ಟು ಹಣಕಾಸನ್ನು ಹೊಂದಿಸ್ಬೇಕು? ಐವತ್ತೈದು ಸಾವಿರ ಕೋಟಿ ಬೇಕು. ಏನು ಐವತ್ತೈದು ಸಾವಿರ ಕೋಟಿ? ನಮ್ಮ ರಾಜ್ಯದಲ್ಲಿ ಸಂಪತ್ಭರಿತವಾದಂಥ ನಾಡು ನಮ್ಮ ರಾಜ್ಯ. ನಮ್ಮ ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಹಣ ಇವತ್ತು ನಮ್ಮ ರಾಜ್ಯದ ಖಜಾನೆಯನ್ನ ತುಂಬಿಸಿದ್ದೀರಿ. ಆದ್ರೆ ಈ ಖಜಾನೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು ಎಂಥವ್ರು? ರಾಕ್ಷಸರು. ರಾಕ್ಷಸರ ಆಳ್ವಿಕೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸೊರಗೋಗಿದೆ. ಪ್ರತಿ ಹಂತದಲ್ಲೂ ಯಾವ ರೀತಿ ಲೂಟಿ ಮಾಡೋದು, ಯಾವ ರೀತಿ ಪರ್ಸೆಂಟೇಜ್ ಮೂಲಕ ಹಣವನ್ನು ಗಳಿಸ್ಕೊಳ್ತಕ್ಕಂಥದ್ದು. ಒಂದ್ ಕಡೆ ಅದೆಂಥದ್ದು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ನಮ್ಮ ಹೆಣ್ಣು ಮಕ್ಕಳಿಗೆ ಸಬಲರಾಗಿ ಮಾಡ್ತೇವೆ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಆ ವಸತಿ ಯೋಜನೆ ಅಡಿ ಪಾಪ ಎಷ್ಟೋ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಆ ವಸತಿ ಯೋಜನೆ ಸಿಕ್ಕಬೇಕು ಅಂತ ಇಪ್ಪತ್ತೋ ಇಪ್ಪತ್ತೈದು ಸಾವಿರ ಕೂಡಿಟ್ಟು ಕೂಲಿ ಕಾರ್ಮಿಕರು ದುಡ್ಡನ್ನು ಕೊಟ್ಟಿದ್ರೆ ವಸತಿ ಕೊಡ್ತಕ್ಕಂಥದ್ದಕ್ಕೆ ಯೋಗ್ಯತೆ ಇಲ್ಲ ಇವತ್ತು ಈ ಸರ್ಕಾರಕ್ಕೆ. ಈ ರೀತಿ ನಡ್ಸ್ಕೊಳ್ತಾವ್ರೆ. ಯಾಕೋ ವೆಂಕಟಶಿವರೆಡ್ಡಣ್ಣಂಗೆ ಟೈಮ್ ಆಯ್ತು ಟೈಮ್ ಆಯ್ತು ಚೇರ್ ಕೆರಿತಾವ್ರೆ. ఎక్కడ పోలనా మనవాళ్ళు ఉంటారు. ఇక్కడ ఎవరు కూడా డబ్బులు తీసుకో రాలేదు కదా, ఇక్కడ ఉంటారు అక్కడ కూడా ఉంటారಣ್ಣ. మన కార్యకర్తలు అంత స్ట్రాంగ్ ఉంటారಣ್ಣ. Don't worry. Okay, ಮುಗಿಸ್ಬಿಡ್ತೀನಿ ಆಯ್ತು. ಗೊತ್ ಹೌದು ಕಣ, ಹೌದಣ್ಣು, ನಮ್ಮನ್ನೆಲ್ಲ ಉಳಿಸಿರೋರು ನೀವೆಲ್ಲ ಪುಣ್ಯಾತ್ಮರು ನಮ್ಮ ಕಾರ್ಯಕರ್ತರು.
ಈಗ ವೆಂಕಶಿವರೆಡ್ಡಿ ಅವರು ಇಲ್ಲಿಂದ ನಮ್ಮ ಜೊತೆ ಶ್ರೀನಿವಾಸ್ಪುರದವರೆಗೂ ಪಾದಯಾತ್ರೆ ಮಾಡ್ತಾರೆ ಈಗ. ಯಾಕಂದ್ರೆ ನಿನ್ನೆ ಕೋಲಾರದಲ್ಲಿ ಹೇಳವ್ರೆ, ನನಗೆ ಇನ್ನೂ ಯಾವುದು ರೋಗ ಅಂಟಿಲ್ಲ, ನಾನು ಆರೋಗ್ಯವಾಗಿದ್ದೀನಿ ಎಂದವ್ರೆ. ಹಾಗಾಗಿ ಇವಾಗೆಲ್ಲ ನಾವು ಬೇಡ, ಇನ್ನೂ ಇಪ್ಪತ್ತು ಕಿಲೋಮೀಟರ್ ಆಯ್ತದೆ, ಮುಂದೆ ಮಾಡೋಣ, ಸಮಯ ಬರ್ತದಣ್ಣ. ಕೃಷ್ಣಣ್ಣ ಎಲ್ಲ ಇನ್ನೂ ಮಾತನಾಡ್ತಕ್ಕಂಥ ಸಾಕಷ್ಟು ವಿಚಾರ ಇದೆ ಅಣ್ಣ, ಬರ್ತೇನೆ. ಯಾಕೆಂದ್ರೆ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಿದೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಹಗರಣಗಳು ಇವೆಲ್ಲವನ್ನ ಎತ್ತಿಡಿತಕ್ಕಂಥ ಕೆಲಸ ಮಾಡ್ತೇವೆ. ಈಗಾಗಲೇ ಕೃಷ್ಣಣ್ಣ ಅವರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ S C, S T, S C P T S P ಹಣ ಇರ್ಬೋದು, ವಾಲ್ಮೀಕಿ ನಿಗಮದ ಅಭಿವೃದ್ಧಿಯಲ್ಲಿ ಆಗಿರ್ತಕ್ಕಂಥ ಹಣ ಯಾವ ರೀತಿ ದೋಚಿದ್ದಾರೆ ಎಲ್ಲದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮಾತನಾಡ್ತಕ್ಕಂಥದ್ದಾದ್ರೆ ಸುದೀರ್ಘವಾಗಿ ಮಾತಾಡ್ಬೋದು. ಅಣ್ಣ ಒಂದ್ ನಿಮಿಷ, ಒಂದೇ ನಿಮಿಷ ಕುತ್ಕೊಂಡ್ಬಿಡ್ರಿ, ಒಂದೇ ನಿಮಿಷ ಗಮನ ಕೊಡ್ರಿ. ಕೋಲಾರ್ನ ಸಂಸದರು ಮಲ್ಲೇಶ್ ಬಾಬಣ್ಣ ಅವರು ಈಗಾಗಲೇ ಒಂದು ವರ್ಷ ಮೇಲಾಗಿದೆ, ನಿಮ್ಮೆಲ್ಲರ ಪ್ರೀತಿ ಆರೈಕೆಯಿಂದ ಅವ್ರನ್ನ ಆಶೀರ್ವಾದ ಮಾಡಿ ಸಂಸದರಾಗಿ ಗೆಲ್ಸಿದ್ದೀರಿ. ನೀವು ಕೆಲವೊಂದಷ್ಟು ಮನವಿಗಳನ್ನ ಇವತ್ತು ತಾಲೂಕಿನ ಜನತೆ ಅವರ ಗಮನಕ್ಕೆ ತಗೊಂಡು ಬಂದಿದ್ದೀರಿ. ಅದೆಲ್ಲವೂ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನಣ್ಣ, ಡೆಲ್ಲಿಲಿ ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಬಳಿ ಅವ್ರ ಮೂಲಕ ನಾನು ಕೆಲಸ ಮಾಡಿಸ್ತೇನೆ ಅಂತಕ್ಕಂಥದ್ನ ಹೇಳ್ತಾವ್ರೆ. ರೇ ರೈಲ್ವೆ ರೈಲ್ವೆ ವಿಶೇಷವಾಗಿ ರೈಲ್ವೆ ಇಲಾಖೆದು ನೀವು ಕೊಟ್ಟಿರ್ತಕ್ಕಂಥ ಮನವಿ ಅತಿ ಶೀಘ್ರದಲ್ಲೇ ಬಗೆಹರಿಸ್ತಾರೆ, ತಲೆ ಕೆಡಿಸ್ಕೊಬಿಡಿ, ನಾವು ಇದ್ದೀವಿ, ಅವರು ಇದ್ದಾರೆ, ಕುಮಾರಣ್ಣ ಅವರೇ. ದಯಮಾಡಿ ಎಲ್ಲರೂ ತಮ್ಮ ಫೋನ್ಗಳನ್ನ ಒಂದು ಕೈಯಲ್ಲಿ ಇಟ್ಕೊಬಿಡ್ರಣ್ಣ, ಮಿಸ್ಡ್ ಕಾಲ್ ಒಂದು ಕೊಟ್ಬಿಡ್ರಿ ದಯವಿಟ್ಟು. ನಾ ಬಂದಿ ಬಂದಿರೋ ಮೂಲ ಉದ್ದೇಶ ದಯವಿಟ್ಟು ಎಲ್ಲರೂ ಒಂದು ಫೋನ್ ಕೈಗೆ ಎತ್ಕೋಬೇಕಣ್ಣ. ನಂಬರ್ ಹೇಳ, ನೈನ್ ನೈನ್ ಡಬಲ್ ನೈನ್ ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು. ಎರಡ್ ಸಾವಿರದ ಇಪ್ಪತ್ತೆಂಟು ಜನತಾದಳ ಪಕ್ಷದ ಕಾರ್ಯಕರ್ತರ ಸರ್ಕಾರ. ದಯಮಾಡಿ ಇನ್ನೊಂದು ಮೂವತ್ತು ದಿನಗಳ ಕಾಲ ಅಣ್ಣ ಕೃಷ್ಣಾರೆಡ್ಡಿ ಸಾಹೇಬ್ರಿಗೂ ಒಂದು ಮಾತು ಮನವಿಯನ್ನೇ ಮಾಡ್ತೇನೆ ಈ ವೇದಿಕೆ ಮೂಲಕ. ಈ ಮೂವತ್ತು ದಿನ ದಿವಸಕ್ಕೆ ಒಂದು ಮೂರರಿಂದ ನಾಲ್ಕು ಗಂಟೆ ಹೆಚ್ಚಾಗಿ ಸಮಯ ಕೇಳಲ್ಲ. ಪಂಚಾಯತಿ ವೈಸು ಒಂದೊಂದು ಟ್ರಿಪ್ ಮಾಡಿ ಎಲ್ಲ ಜನರ ಬಳಿ ಹೋಗಿ ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಪ್ರತಿ ಗ್ರಾಮ ಗ್ರಾಮಕ್ಕೂ ಮುಟ್ಟಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೇವಣ್ಣ. ಧನ್ಯವಾದ ಅಣ್ಣ.
ಇನ್ ಇನ್ನೊಂದು ವಿಚಾರ ಇದೆ ಅಣ್ಣ, ಇನ್ನೊಂದು ವಿಚಾರ ಇದೆ. ದಯವಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ತಾಲೂಕಿನ ಕೆಲವೊಂದಷ್ಟು ಜನ ಮುಖಂಡರುಗಳು ಒಂದು ಮೆಮೊರಂಡಮ್ನ ಕೊಟ್ಟಿದ್ದಾರೆ, ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಲಿಯನ್ನ ರಾತ್ರೋರಾತ್ರಿ ತೆಗೆಯುವ ಮೂಲಕ ಅಂಬೇಡ್ಕರ್ ಅವರಿಗೆ ಅಗೌರವ ತಗೊಂಡು ಬಂದಿರತಕ್ಕಂಥ ಇಲ್ಲಿನ ಕಾಂಗ್ರೆಸ್ನ ಆಡಳಿತ ಏನಿದೆ ಅದರ ವಿರುದ್ಧವಾಗಿ ಈಗಾಗಲೇ ಕೃಷ್ಣಾರೆಡ್ಡಿ ಸಾಹೇಬರು ಅನೇಕ ಸಂದರ್ಭದಲ್ಲಿ ಹೋರಾಟವನ್ನು ಕೈಗೆತ್ಕೊಂಡಿದ್ದಾರೆ. ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮ ಜೊತೆನಲ್ಲಿ ನಿಂತು ಹೋರಾಟವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ ಅಣ್ಣ. ಧನ್ಯವಾದ.